Dhanush ಅವರೇ, ಅಂದರೆ 5 year down the lane ಅಂದರೆ ನಿಮ್ಮನ್ನು ನೀವು ಎಲ್ಲಿ ನೋಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಅಂದರೆ ಏನು ಸಿನಿಮಾಗಳನ್ನು ಮಾಡಿರಬೇಕು ಅಂತ ಇಷ್ಟಪಡ್ತೀರಾ ಅಥವಾ ಯಾವ ರೀತಿ? ಅಂದರೆ ಜನಗಳಿಗೆ ಆಲ್ರೆಡಿ ಈಗ ಒಂದು 2-3 ಪ್ರಾಜೆಕ್ಟ್ಸ್ ಮೂಲಕ ಜನಕ್ಕೆ ಇಷ್ಟ ಆಗಿದ್ದೀರಾ, ನೆಕ್ಸ್ಟ್ ಅಂದರೆ ಯಾವ ರೀತಿ ಬೆಳಿಬೇಕು ಆ ಥರದ್ದೆಲ್ಲ ನೀವು ದೂರದೃಷ್ಟಿ ಏನು ಇಟ್ಕೊಂಡಿದ್ದೀರಾ ಹೇಗೆ ಅಂತ?
ಎಕ್ಸ್ಪೆಕ್ಟೇಷನ್ ಅನ್ನೋದೇನಿಲ್ಲ, ನಂಬಿಕೆ ಇದೆ. ನನ್ನ ಕೆಲಸದ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ಪ್ರಯತ್ನದ ಮೇಲೆ ನನಗೆ ನಂಬಿಕೆ ಇದೆ. ನನ್ನ ಪ್ರಯತ್ನ ನಾನು ಪಡ್ತೀನಿ, ಇನ್ನು ಮಿಕ್ಕಿದ್ದೆಲ್ಲ ದೇವ್ರಿಗೆ ಬಿಟ್ಟಿದ್ದು, ಫಲ ಎಲ್ಲ ದೇವ್ರಿಗೆ ಬಿಟ್ಟಿರೋದು. ನೋಡೋಣ ಏನಾಗುತ್ತೆ ಅಂತ. ನಾನು ಅಂದ್ಕೊಂಡಿರೋ ಪ್ರಕಾರ ನಾನು ಸಿನಿಮಾ ಮಾಡಬೇಕು, ಕ್ಲಿಕ್ ಆಗಬೇಕು, ಆ ಸಿನಿಮಾ ಒಂದು ದೊಡ್ಡ ಸ್ಟಾರ್ ಆಗಬೇಕು, ನನ್ನ ಆಸೆನೂ ಇದೆ. ಆಬ್ವಿಯಸ್ಲಿ ಎಲ್ಲ ಆ್ಯಕ್ಟ್ರಿಗೂ ಅದೊಂದು ಆಸೆ ಇದ್ದೇ ಇರುತ್ತೆ. ನಾನು ಅದರಲ್ಲಿ ಒಬ್ಬ. ನೋಡೋಣ, ನನ್ನ ಪ್ರಯತ್ನ ನಾನು ಪಡ್ತಾಯಿದ್ದೀನಿ, ಆದರೆ ಒಳ್ಳೆಯದು, ಆಗಿಲ್ಲ ಅಂದರೆ ದೇವ್ರಿಗೆ ಬಿಟ್ಟಿದ್ದೆ.
ಓಕೆ, ಸೊ ಆದರೆ ಒಳ್ಳೇದು, ಆಗಿಲ್ಲ ಅಂದರೆ ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳಿದ್ರಿ. ಸೊ ಅಪಾರ್ಟ್ ಫ್ರಮ್ ಸಿನಿಮಾ ನಿಮ್ಮ ಬೇರೆ ಇಂಟ್ರೆಸ್ಟ್ಗಳು ಏನಿದೆ ಆ್ಯಕ್ಚುಲಿ? ಅಂದರೆ ಅಕಸ್ಮಾತ್ ನೀವು ಆ್ಯಕ್ಟರ್ ಆಗಿಲ್ಲದೆ ಇರ್ತಿದ್ರೆ ಏನಾಗಿರ್ತಾ ಇದ್ರಿ, ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ?
ನಮ್ಮದು ಬಿಸ್ನೆಸ್ ಇದೆ, ಒಂದು ರೆಸ್ಟೋರೆಂಟ್ ಇದೆ ನೌಶಾ ಅಂತ. ಅದು ಬಂದು ಆಲ್ಮೋಸ್ಟ್ ಮುದ್ಗುರ್ಕಿ ಅಂತ ಒಂದು ಊರ ಹೆಸರು, ಚಿಕ್ಕಬಳ್ಳಾಪುರ ಹತ್ತತ್ರ main ರೋಡಲ್ಲೇ ಇದೆ.
Okay
Left like Bangalore to Hyderabad main ರೋಡಲ್ಲೇ ಪಕ್ಕದಲ್ಲಿದೆ.
okay
ಅದು ಬಿಟ್ಟರೆ ಮೊನ್ನೆ ರೀಸೆಂಟಾಗಿ ಆಲೋ ಬ್ರಿಕ್ಸ್ ಫ್ಯಾಕ್ಟ್ರಿ ಓಪನ್ ಮಾಡಿದ್ವಿ.
okay
ಇವಾಗ ಒಂದು ವಿಲ್ಲಾ ಮಾಡಬೇಕು, ಲೈಕ್ ಸ್ಟೇ ಥರ ಒಂದು ವಿಲ್ಲಾ ಮಾಡಬೇಕು ಅಂತ ನೋಡ್ತಾ ಇದ್ದೀನಿ, ನೋಡಬೇಕು. ಬಿಸ್ನೆಸ್ ಇದೆ, ಯಾ ಬಿಸ್ನೆಸ್.
okay ಅಂದರೆ ಬಿಸ್ನೆಸ್ ಫ್ಯಾಮಿಲಿ ಟೋಟಲ್ ನಿಮ್ಮದು. ಸೊ ಹೋಟೆಲ್ ಬಿಸ್ನೆಸ್ ಅದೇ ಹೇಳಿದ್ರಿ. ಆ್ಯಕ್ಚುಲಿ ಬ್ರಿಕ್ಸ್ ಇನ್ನೊಂದು ಫ್ಯಾಕ್ಟ್ರಿನ ನೀವು ಹೇಳಿದ್ದೆ, ಆ್ಯಕ್ಚುಲಿ ಇನ್ನೊಂದೇನೋ ಫ್ಯಾಕ್ಟ್ರಿ ಇದೆ ಅಂತ ಹೇಳಿದ್ರೆ.
ಅಲ್ಲ ಅಲ್ಲ, ನೌಶಾ ಅಂತ ಅದು ಬ್ರಿಕ್ಸ್, ಆಲೋ ಬ್ರಿಕ್ಸ್, ಸಿಮೆಂಟದು ಇಟ್ಕೆ ಕಲ್ ಥರ ಸಿಮೆಂಟ್ ಇದು ಮಾಡ್ತಾರಲ್ಲ ಅದು.
ಹಾಂ, ಅದು ಅಲ್ಲ ಬ್ರಿಕ್ಸ್. ಓಕೆ, ಅಂದರೆ ಇದು ಮನೇಲಿ ಆ್ಯಕ್ಚುಲಿ ಹಾಗಾದರೆ ಯಾರು ಅಂದರೆ ನೀವೇ ಫಸ್ಟ್ ಟೈಮ್ ಬಂದಿರೋದು ಆ್ಯಕ್ಟರ್ ಆಗಿ, ಬೇರೆ ಯಾರೂ ಬಂದಿಲ್ಲ.
ಹೌದು,
ಸೊ ನೀವು ಆ್ಯಕ್ಟಿಂಗ್ ಕ್ಷೇತ್ರಕ್ಕೆ ಬರ್ತೀನಿ ಅಂತ ಹೇಳುವಾಗ ಮನೇಲಿ ಪ್ರತಿಕ್ರಿಯೆ ಹೇಗಿತ್ತು, ಸಪೋರ್ಟ್ ಮಾಡಿದ್ರೆ ಹೇಗೆ ಅಂತ?
ನಮ್ಮಮ್ಮಗೆ ಓದಬೇಕು. ನಾನು ಡಿಪ್ಲೊಮೊ ಎಲೆಕ್ಟ್ರಾನಿಕ್ ಆ್ಯಂಡ್ ಕಮ್ಯುನಿಕೇಷನ್ ಮುಗಿಸ್ದೆ, ಅದಾದಮೇಲೆ ಇಂಜಿನಿಯರಿಂಗ್ ಮಾಡು ಅಂತ ಹೇಳಿದ್ರು. ಆ ಡಿಪ್ಲೊಮೊ ಎಲೆಕ್ಟ್ರಾನಿಕ್ ಆ್ಯಂಡ್ ಕಮ್ಯುನಿಕೇಷನ್ನಲ್ಲಿ 42 ಸಬ್ಜೆಕ್ಟ್ ಕ್ಲಿಯರ್ ಮಾಡೋಷ್ಟರಲ್ಲೇ ತಲೆ ಕೆಟ್ಟೋಗಿತ್ತು ನನಗೆ. ಇನ್ನು ಇಂಜಿನಿಯರಿಂಗ್ ಅಂದರೆ ತಲೆ ಸುತ್ತ ಬಿದ್ದೋಗ್ತೀನಿ ಅಂದ್ಬಿಟ್ಟು ನನ್ನ ಮನೇಲಿ ಇಲ್ಲಪ್ಪ ಆಗಲ್ಲ, ಈ ಥರ ಆ್ಯಕ್ಟರ್ ಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದನ್ನ ಪ್ರಯತ್ನ ಪಡ್ತೀನಿ ಅಂತಂದಾಗ ಒಂದು 3 ವರ್ಷ ಏನೂ ಸಿಗಲಿಲ್ಲ. ಪಾಪ ನಮ್ಮ ಮನೇಲಿ ಏನೂ ಮಾತಾಡಲಿಲ್ಲ. ಅವರು ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. 3 ವರ್ಷ ಮನೇಲೇ, ಅಂದರೆ ತುಂಬ ಡಿಪ್ಲೊಮಾ ಆದಮೇಲೆ ಸ್ಟಡೀಸ್ ಎಲ್ಲ ಮುಗಿದ್ಮೇಲೆ ಮನೇಲೇ ಕೂತಿದ್ದಾಗ ರಿಲೇಟಿವ್ಸ್ ಎಲ್ಲ ಹೆಂಗೆ ಮಾತಾಡ್ತಾರೆ ನಿಮಗೆ ಗೊತ್ತು, ಏನು ಆಗಲ್ಲ, ಏರಿಯಾಗೆ ಒಂದೊಂದು ರೋಡು ಒಂದೊಂದು ಗಲ್ಲಿಗೂ ಒಬ್ಬೊಬ್ಬ ಹೀರೋ ಇದ್ದಾನೆ ಇವಾಗ, ನಿನ್ನ ಕೈಯಲ್ಲಿ ಆಗುತ್ತಾ ಅಂತೆಲ್ಲ ಮಾತಾಡ್ತಾಯಿದ್ರು.
ಹೌದು, ಅದೇ. ಹ್ಞೂ
ನಾನು ನನ್ನ ಪ್ರಯತ್ನ, ಲೈಕ್ ಆ ಗುರಿ ಒಂದು ಇದ್ದಾಗ ಪ್ರಯತ್ನ ಪಡ್ತಾ ಇರಬೇಕು.
ಹ್ಞೂ
ಯಾವಾಗ ಫಲ ಸಿಗುತ್ತೆ ಗೊತ್ತಿಲ್ಲ, ಒಟ್ನಾಗ ಸಿಗುತ್ತೆ.
ಹ್ಞೂ
ಲಕ್ ಮ್ಯಾಟರ್ಸ್, ಇಲ್ಲ ಅಂತ ಇಲ್ಲ. ಆ ಲಕ್ ನಿಮ್ಮ ಹತ್ರ ಬರಬೇಕು ಅಂದರೆ ನೀವು ಪ್ರಯತ್ನ ಪಡಬೇಕಲ್ವ.
ಹೌದು.
ಇಲ್ಲೇ ಇದ್ರೇ ನಿಮ್ಗೆ ಲಕ್ ಬರೋದು. ನೀವು ಎಲ್ಲೋ ಹೋಗ್ಬಿಟ್ಟು ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರಾ, ನಿಮ್ಮ ಪಾಡಿಗೆ ನೀವು ಇರ್ತೀರಾ, ಆದರೂ ಲಕ್ ಬಂದು ಅದಷ್ಟಕ್ಕದೇ ಬಂದು ನಿಮಗೆ ಸಿನಿಮಾ ಚಾನ್ಸ್ ಸಿಗಬೇಕು ಅಂದರೆ ಆಗಲ್ಲ. ನಿಮ್ಮ ಪ್ರಯತ್ನ ನೀವು ಮಾಡ್ತಾ ಇದ್ದಾಗ ಆ ಲಕ್ ಇದ್ದಾಗ ಬರುತ್ತೆ.
ಲಕ್ ಇಲ್ಲ ಅಂದ್ರೂ ನಮ್ಮ ಹಾರ್ಡ್ ವರ್ಕು ಅದು ಇದು ಅಂತೆಲ್ಲ ಹೇಳ್ತಾರೆ. But luck matters.
ಹೌದು.
ಎಷ್ಟೊಂದು ಜನ ಸಿನಿಮಾ ಮಾಡ್ತಾರೆ, ತುಂಬ ಕಷ್ಟ, ಅವರು ಕಷ್ಟಪಡ್ತಾರೆ, ತುಂಬ ಪ್ರಯತ್ನ ಪಟ್ಟಿರ್ತಾರೆ, ತುಂಬ ಖರ್ಚು ಮಾಡಿರ್ತಾರೆ, ಆದರೂ ಒಂದೊಂದು ಸಿನಿಮಾ ಕ್ಲಿಕ್ ಆಗಲ್ಲ, ಲಕ್ ಇರಲ್ಲ. ಆ ಥರ ಅದೇ ಆ ಲಕ್ ನಿಮ್ಮ ಹತ್ರ ಬರಬೇಕು ಅಂದರೆ ಆ ಪ್ರಯತ್ನವೂ ಇರಬೇಕು, ಆ ಹಾರ್ಡ್ ವರ್ಕ್ ಇರಬೇಕು. ಅದಿದ್ದಾಗಲೇ ಆ ಲಕ್ಕು ನಿಮ್ಮ ಹತ್ರ ಬರೋದು.
ಕರೆಕ್ಟ್. ಸೊ ವಿತೌಟ್ ಬ್ಯಾಕ್ಗ್ರೌಂಡಿಂದ ಈ ಥರ ಕ್ಷೇತ್ರಕ್ಕೆ ಬಂದು ನೀವೇನು ಹೆಸರು ಮಾಡಿದ್ರೆ ಅದ್ರ ಬಗ್ಗೆ ಖುಷಿ ಇದೆಯಾ ಈಗ ಪೇರೆಂಟ್ಸಿಗೆ ಹೇಗೆ?
ತುಂಬ ಅಂದರೆ ತುಂಬ ಖುಷಿ ಇದೆ. ಬಟ್ ಅದೇ ನನ್ನ ಹತ್ರ ಯಾವತ್ತೂ ಹೊಗಳಲ್ಲ, ನಾನು ಎಲ್ಲಿ ತಲೆ ಮೇಲೆ ಕುತ್ಕೊಂಡ್ಬಿಡ್ತೀನಿ ಅಂತ. ಆಚೆ ಕಡೆ ಎಲ್ಲ ಹೊಗಳ್ತಾ ಇರ್ತಾರೆ. ನಾನು ಅವ್ರ ಕಡೆಯಿಂದ ಕೇಳ್ಪಟ್ಟಿದ್ದೀನಿ, ಬೇರೆಯವ್ರ ಕಡೆಯಿಂದ ಈ ಥರ ಹೊಗಳ್ತಾ ಇದ್ರು ನಿನ್ನ ಅಂತ. ಆದರೆ ನನ್ನನ್ನು ಡೈರೆಕ್ಟಾಗಿ ಯಾವತ್ತೂ ಹೊಗಳಿಲ್ಲ. ಖುಷಿ, ಅವ್ರನ್ನ ಚೆನ್ನಾಗಿ ಇಟ್ಕೊಂಡ್ರೆ ತಾನೇ ಅಲ್ವ ಸರ್, ಅವ್ರಿಗಿಂತ ಬೇರೆ ಇನ್ಯಾರೂ ಇಲ್ಲ, ಅಲ್ಲ ತಂದೆ ತಾಯಿಗಿಂತ ಇನ್ಯಾರೂ ಜೀವನದಲ್ಲಿ ಇರಲ್ಲ. ಸೊ ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ.
ಎಸ್. ಸೊ ಈಗ ಆಲ್ಮೋಸ್ಟು ಅಂದರೆ ನೀವು ಫಿಟ್ನೆಸ್ ಫ್ರೀಕ್ ಆಗಿರೋದ್ರಿಂದ ಡಯಟಲ್ಲೇ ಇರ್ತೀರಾ. ಸೊ ಮನೆಯಲ್ಲಿ ಅಂದರೆ ಹೇಗೆ ಅಂದರೆ ನಿಮಗೊಂದು ಸಪ್ರೇಟ್ ಅಡುಗೆ ಮಾಡಬೇಕಾಗಿರುತ್ತೆ, ಮನೆಗೆ ಬೇರೆ ಥರ ಅಡುಗೆ ಮಾಡಬೇಕಾಗಿರುತ್ತೆ. ಹೆಂಗೆ ಅದನ್ನು ಮನೇಲಿ ನೋಡ್ತಾರೆ ಅವರಿಗೆಲ್ಲ? ಅದಕ್ಕೆ ಅಂದರೆ ಏನು ಎಕ್ಸ್ಟ್ರಾ ಕೆಲಸ ಆಗುತ್ತೆ, ಆ ಥರ ಇದು ಮಾಡ್ತಾರಾ, ಹೇಗೆ ಇರುತ್ತೆ ಅಂತ?
ನಮ್ಮಮ್ಮನೂ ಅಡಿಕ್ಟ್ ಮಾಡಿಸ್ಬಿಟ್ಟಿದ್ದೀನಿ ಅಡುಗೆ ಮಾಡೋಕ್ಕೆ, Diet food.
ಹ್ಞೂ.
ನಾನು ನಮ್ಮಮ್ಮಗೆ thanks ಹೇಳಬೇಕು. ನಾವು ಯಾರು ಏನೇ ಅಂದರೂ ನಾನು ಕಷ್ಟಪಟ್ಟಿರೋದು ನೋಡ್ತಾರೆ, ಇಲ್ಲ ಅಂತೆಲ್ಲ.
ಹಾಂ.
ನಾನು ಕಷ್ಟಪಡ್ತಾಯಿದ್ದೀನಿ, ಬಟ್ ಅದಕ್ಕೆ ಸಪೋರ್ಟಾಗಿ ನಮ್ಮಮ್ಮನೇ ಇರೋದು ಮೇಯ್ನ್ ಪಿಲ್ಲರಾಗಿ. ನಾನು ಬೆಳಗ್ಗೆ 5 ಗಂಟೆ ಮನೆ ಬಿಡಬೇಕು ಅಂದರೆ 4 ಗಂಟೆಗೆ ನಮ್ಮಮ್ಮ ಎದ್ದು ಡಯಟ್ ಫುಡ್ಡೆಲ್ಲ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಬ್ಯಾಸ್ಕೆಟಲ್ಲಿ ನನ್ನ ಕೈಗೆ ಕೊಡೋರು.
ಹ್ಞೂ.
ಅದು ಎತ್ಕೊಂಡು ಲೈಕ್ ನೈಟ್ ನನ್ನ ಲಾಸ್ಟ್ ಮೀಲ್ ಬಂದು 6 o'clock last. 6 ಗಂಟೆವರೆಗೂ ಏನೇನು ಮೀಲ್ ಬೇಕೋ ಎಲ್ಲ ನಮ್ಮಮ್ಮ ನನ್ಗೆ ಕಟ್ಟಿ ಬ್ಯಾಸ್ಕೆಟಲ್ಲಿ ಹಾಕಿ ಕೊಟ್ಟು ಕಳಿಸೋರು.
ಓಕೆ.
ಮನೇಲಿದ್ದಾಗ ನಾರ್ಮಲ್ ಅವ್ರು ಮಾಡೋ ಟೈಮ್ಗೆ ನನಗೆ ಡಯಟ್ ಫುಡ್ ಮಾಡೋರು. ಸಂಡೇಸ್ ಮಾತ್ರ ನಮ್ಮಮ್ಮಗೆ ನಾನು ರಜಾ ಕೊಡೋದು, ಅವರು ರಜಾ ತಗೋಬೇಕಲ್ವ.
ಓಕೆ. ಅದೇ.
ಸಂಡೇಸ್ ಮಾತ್ರ ಚೀಟ್ ಅಲ್ವಾ, ಸೊ ಮನೇಲಿ ಮಾಡಿದ್ರೆ ಮನೇಲಿ ತಿನ್ನೋದು, ಇಲ್ಲ ಆಚೆ ತಿನ್ನೋದು, ಆ ಥರ ನಡೀತಾ ಇದೆ.
ಕರೆಕ್ಟ್.